ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ನನ್ನ ದೇಶ ನನ್ನ.
ಸಮಸ್ತ ನಾಡಿನ ಜನತೆಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನಾನು ಹೇಮಲತಾ ಜನಾರ್ದನ್, ಮ್ಯಾಕ್ಸ್ ಮುಲ್ಲರ್ ಶಾಲೆಯ ಮುಖ್ಯೋಪಾಧ್ಯಾಯಿನಿ. ಇವತ್ತು ನಮಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಶಾಲೆಯ ಮಕ್ಕಳು ಬೆಳಗ್ಗೆ 6:30ಗೆ ಬಂದು ಈ ನಮ್ಮ 300 ಅಡಿ ಫ್ಲ್ಯಾಗ್ನ ಪ್ರಮುಖ ಬೀದಿಯಲ್ಲಿ ಪ್ರೊಸೆಷನ್ ಹೋಗಿ ಎಲ್ಲ ನಮ್ಮ ಸುತ್ತಮುತ್ತಲ ಬೀದಿಯಲ್ಲಿ ಹಬ್ಬದ ವಾತಾವರಣ. ಸ್ವತಂತ್ರ ದಿನಾಚರಣೆ ಅಂದರೆ ಇದು ದೇಶದ ಹಬ್ಬ. ಸೊ ಹಂಗಾಗಿ ನಮ್ಮ ಮಕ್ಕಳು ಈ ಕೆಲಸನ ಮಾಡಿ ಎಲ್ಲರಿಗೂ ಜಾಗೃತಿ ಮೂಡಿಸಿದ್ದಾರೆ. ನಮ್ಮ ದೇಶದ ಹುತಾತ್ಮರನ್ನು ನೆನೆಯುತ್ತಾ ಈ ದಿನ ನಮ್ಮ ಮಕ್ಕಳು, ನಾವು, ನಮ್ಮ ಟೀಚರ್ಸು, ನಮ್ಮ ಜನಾರ್ದನ್ ಸರ್ ಅವರು ಎಲ್ಲರೂ ತುಂಬ ಅದ್ಧೂರಿಯಾಗಿ ಈ ಸ್ವತಂತ್ರ ದಿನಾಚರಣೆಯನ್ನು ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು
79ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು ತಿಳಿಸ್ತೇನೆ. ಇವತ್ತು ದೇಶದಾದ್ಯಂತ ಒಂದು ಹಬ್ಬದ ವಾತಾವರಣದ ರೀತಿ ನಮಗೆ ಸ್ವತಂತ್ರ ಬಂದು 79 ವರ್ಷಗಳ ಒಂದು ಹಬ್ಬದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸ್ವತಂತ್ರಕ್ಕೋಸ್ಕರ ಅನೇಕ ಮಹನೀಯರು ತ್ಯಾಗ ಬಲಿದಾನವನ್ನು ಕೊಟ್ಟರು. ಅವ್ರನ್ನ ಸ್ಮರಣೆ ಮಾಡ್ತಕ್ಕಂಥ ಒಂದು ಸುದಿನ. ಈ ಸಂದರ್ಭದಲ್ಲಿ ಇವತ್ತು ಮ್ಯಾಕ್ಸ್ ಮುಲ್ಲರ್ ಶಾಲೆಯ ಸಂಸ್ಥಾಪಕರಾದಂಥ ಜನಾರ್ದನ್ ಅವರು ಮತ್ತು ಅವರ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರವರು ಮತ್ತು ವಿದ್ಯಾರ್ಥಿಗಳು ನೆಚ್ಚಿಂದಾಗಿ ನಮ್ಮ ದೇಶದ ಬಾವುಟವನ್ನು ಅರ್ಥಪೂರ್ಣವಾದಂಥ ಒಂದು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿದೆ. ಅವರಿಗೆ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಶುಭಾಶಯಗಳನ್ನ ತಿಳಿಸ್ತೇನೆ.
ಪ್ರತಿ ವರ್ಷದಂತೆ ಇವತ್ತು ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಸುಮಾರು ಒಂದು 3-3.5 ಕಿಲೋಮೀಟ್ರು ನಮ್ಮ ಮಕ್ಕಳು 300-350 ಜನ ಮಕ್ಕಳ ಮೇಲ್ಪಟ್ಟು ಇವತ್ತು ಪ್ರೊಸೆಷನ್ ಹೋಗಿದ್ದೀವಿ. 300 ಅಡಿ ಧ್ವಜವನ್ನು ಸುಮಾರು ಬೀದಿಗಳಲ್ಲಿ ಜಾಗೃತಿ ಮೂಡಿಸ್ಕೊಂಡು ಹೋಗಿದ್ದೀವಿ.
जान जा जान मन, ये समा ये बहार, दिल फिदा जानिसार। ऐ वतन, ऐ वतन, जान जा जान मन, ये समा ये बहार।